ಮಾಂಡವ್ಯ ಋಷಿಗಳ ನೆಲೆ, ಮಾಂಡವ್ಯ ಋಷಿಗಳ ನೆಲೆ. ಕನ್ನಡವನ್ನೇ ಗುಡಿಯನ್ನಾಗಿಸಿರುವ ಕಾವೇರಿಯ ಪುಣ್ಯನಾಡು. ಕೃಷಿಯನ್ನೇ ದೇವರೆನ್ನುವ ಕಾಯಕ ಯೋಗಿಗಳ ತವರು. ಕಲೆ, ಸಾಹಿತ್ಯ, ಶಿಕ್ಷಣ, ಸಂಸ್ಕೃತಿಯ ಜೊತೆಗೆ ಅಕ್ಕರೆಯಿಂದ ಅಭಿಮಾನಿಸುವ ಸಕ್ಕರೆಯ ನಾಡು ನಮ್ಮ ಮಂಡ್ಯ, ನಮ್ಮ ಮಂಡ್ಯ. ಸಾಹಿತ್ಯ ಲೋಕದಲ್ಲಿ ಅಗ್ರಗಣ್ಯರಾಗಿರುವ ಕನ್ನಡದ ಕಣ್ವ BM Srikantaiah, Puti Narasimhachar, ಪ್ರೇಮಕವಿ KS Narasimhaswamy, ಕಾದಂಬರಿಗಾರ್ತಿ ತ್ರಿವೇಣಿಯಂತಹ ದಿಗ್ಗಜರು ಜನಿಸಿದ ಈ ಅಕ್ಷರ ಬೀಡಿನಲ್ಲಿ 48 ಹಾಗೂ 63ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಗಳು ಅದ್ವಿತೀಯವಾಗಿ ಜರುಗಿ ನಾಡಿನ ಕನ್ನಡಿಗರೆಲ್ಲರನ್ನೂ ಬೆರಗುಗೊಳಿಸಿದೆ. ಇದೀಗ 3 ದಶಕಗಳ ನಂತರ ಸಕ್ಕರೆ ನಾಡು ಮಂಡ್ಯ ಜಿಲ್ಲೆಯಲ್ಲಿ ಇದೇ ಡಿಸೆಂಬರ್ 20, 21, 22, 2024ರಂದು ನಡೆಯಲಿರುವ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಹೃದಯ ಕನ್ನಡಿಗರೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಸಾಹಿತ್ಯ ಲೋಕದ ಮತ್ತೊಂದು ಹೊಸ ದಾಖಲೆಗೆ ನಾವೆಲ್ಲರೂ ಸಾಕ್ಷಿಯಾಗೋಣ.